ಜಯಮ್ಮಕ್ಕ, ನಾವು ಕೇಸ್ ಹಾಕ್ತಿರೋ ವಿಚಾರ ಯಾರಿಗೂ ಗೊತ್ತಾಗಬಾರ್ದು ಒಂದೆರಡು ಮೂರು ದಿನದ ತನಕ. ಅವ್ರಿಗೆ ನೋಟಿಸ್ ಹೋಗೋ ತನಕ, ಸರಿ ಏನ? ಆಮ್ಯಾಗ ನಮ್ಗಿಂತ ಮುಂಚೆ ಅವ್ರು ಬಂದು ಏನಾರು ಕೇಸ್ ಹಾಕಾರ ಅಂದ್ರೆ ನಿಮ್ದು ಮಕ್ಳಿಗೆ ಬರೋದು ಬರ್ದೇ ಹೋಗ್ತಾವ. ಹ್ಮ್.
ಹ್ಞೂ, ಸರಿ ಕಣೆ ಲಕ್ಷ್ಮಿ, ನೀ ಹೇಳ್ದಂಗೆ ಕೇಳ್ತೀನಿ. ಅದೇನಾಗವ ಅದನ್ನ ತೀರ್ಮಾನ ತಕಮ್ಮ ನಡಿ ಫಸ್ಟು. ಅದು ನನ್ನ ಮಕ್ಳಿಗೆ ಆಗ್ಬೇಕಷ್ಟೇ. ಅವಾಗ ಅವಳಾಗ ಅವಳೆ ನೇಹನೆ ಪುಟ್ಟೈತಾಳ.
ಲಕ್ಷ್ಮಕ್ಕ, ಜಯಮ್ಮಕ್ಕ ಅಲ್ಲ, ಇವ್ರು ಯಾಕೆ ಬಂದಾರ ಇಲ್ಗ ಕೋರ್ಟ್ ಹತ್ರಕ್ಕ?
ಇದ್ಯಾಕೆ ಲಕ್ಷ್ಮಿ, ಯಾರನ್ನ ನೋಡ್ದವ್ರ ಥರ ಗಾಬರಿ ಆಗಿದ್ದಿ? ಅದಕ್ಕೆ?
ಎಂದಕ್ ತಿರುಗ್ ನೋಡೋ ನಮ್ಮವ್ವ ತಾಯಿ, ಹಸುದನ್ ತಮ್ಮ ಪ್ರಭಾಕರ ನಿಂತವನೇ ಕಣೇ. ಥು, ಇವನ್ ಬಂದಾಗ್ಲೇ ಬಂದಿರ್ಬೇಕ ನಾವು?
ಏನೇ ಹೇಳಕತ್ತಿ ಪ್ರಭಾಕರನ? ಲೇ ಪ್ರಭಾಕರ ಏನಾರು ಗೊತ್ತಾಗ್ಬಿಟ್ರೆ ಏನೇ ಮಾತಾಡೋದು?
ಯವ್ವ ತಾಯಿ, ನೀ ಏನೋ ಮಾತಾಡ್ಬೇಡ, ಸುಮ್ಮನಿದ್ ಬಿಡು, ನಾ ಮಾತಾಡ್ತೀನಿ.
ಏ ಸುಮ್ಮನಿರು, ನಾ ಮಾತಾಡ್ತೀನಿ, ನೀನ್ ನಿಂತ್ಕ, ಸರಿಯೇನಾ?
ಓ ಜಯಮ್ಮಕ್ಕ, ನೀನಿಯಾ? ನನ್ ದೂರದಿಂದ ನಿಂತ್ಕೊಂಡು ಯಾರು ಹಿಂಗ್ ನಿಂತವ್ರಲ್ಲ, ನಮ್ಮ ಜಯಮ್ಮಕ್ಕ ಕಣ್ಣಂಗೆ ಕಾಣಕತ್ತಾಳಲ್ಲ ಅನ್ಕೊಂಬಿಟ್ಟೆ.
ಅಯ್ಯೋ, ನನ್ನಂಗೆ ಯಾರು ಇರ್ತಾರಪ್ಪ? ನನ್ನಂಗೆ ಯಾರು ಇರಕ್ಕಿಲ್ಲ, ಜಯಮ್ಮಕ್ಕನೇ ಇರ್ತಾಳ. ನೀನೇನಪ್ಪ ಇಲ್ಲಿ?
ಅಯ್ಯೋ, ಅದು ಸ್ವಲ್ಪ ನಂದು ಕೇಸ್ ಇತ್ತು, ಅದಕ್ಕೆ ಇಲ್ಲಿ ಕೋರ್ಟ ಕೇಸ್ ಮಾಡಕ್ ಬಂದಿದ್ದೆ. ಅದೆಲ್ಲ ಮುಗೀತಲ್ಲ, ಇನ್ನೊಂದು ವರ್ಷ ಏನೋ ಐತಿ. ನಂದು ಮುಗ್ದೋಗುತ್ತಾ, ಅದಕ್ಕೆ ಅರ್ಜಿಗ ಸೈನ್ ಹಾಕೋಕ್ ಹೋಗುವೆ ಅಂತ ಬಾ ಅಂತಂದಿದ್ರ, ಅದಕ್ಕೆ ಸೈನ್ ಹಾಕಕ್ ಬಂದಿದ್ದೆ. ನೀವೇನಕ್ಕ ಇಲ್ಲಿ?
ನನಗೆ ಕೆಮ್ಮು ನೆಗಡಿ ಜಾಸ್ತಿ ಆಗ್ಬಿಟ್ಟಿತ್ತಕ್ಕಪ್ಪ, ಅದಕ್ಕೆ ಹಾಸ್ಪಿಟ್ಲಿಗೆ ತೋರ್ಸ್ಕೊಂಡಮ್ಮ ಅಂತ ಬಂದೀನಿ. ನೀನು ಬರುವೆ ತೋರ್ಸ್ಕೊಳಕ್ಕ?
ಅಲ್ಲ ಅಲ್ಲ, ಯಾರು ಹೆಂಗ ಕೆಮ್ಮು ನೆಗಡಿ ನೋಡ್ತಾರ? ಇವಳಿಗೇನ್ ಬುದ್ಧಿ ಐತಾ, ಬುದ್ಧಿ ಇಲ್ವಾ? ಬೇರೆ ಏನಾದ್ರು ಹೇಳದ್ಬಿಟ್ಟು ಹಿಂಗ ಬಿಟ್ಲಲ್ಲ.
ಓ, ಹೌದೇನಕ್ಕ? ಹ್ಞೂ ಸರಿ, ತೋರಿಸ್ಕೊಂಡು ಹುಷಾರಾಗಿ ಹೋಗ್ರಿ, ಸರಿಯಾ? ನನಗೂ ಊರಿಗೆ ಟೈಮ್ ಆಗುತ್ತಾ, ನಾನು ಹೋಗ್ತೀನಿ.
ಹ್ಞೂ ಸರಿ ಕಣಪ್ಪ, ಹೋಗಪ್ಪ ಹೋಗಪ್ಪ. ನಿಮ್ಮೂರಾಗ ನಿಮ್ಮ ಅಕ್ಕ ನಿಮ್ಮ ಬಾವು ಬೇರೆ ಎಲ್ಲ ಮಾಡ್ಬಿಟ್ಟು ಸುಧಾ ಇದ್ರ ಮನ್ಯಾಗ ಅವಳ ಹಳೆ ಇಟ್ಟಿ ಮನ್ಯಾಗ ಅದನ್ನುವೇ ರುದ್ರಿ ಅಕ್ಕ ತಕೊಬಿಟ್ಟಿದ್ದಾಳಂತೆ ನಮ್ಮ ಅಕ್ಕಗೆ. ಅದನ್ನೇ ಇವರೆಲ್ಲ ಹೇಳ್ಕೊಂಡು ತಿರ್ಗಾಡಕತ್ತಾರೆ. ಫಸ್ಟ್ ಹೋಗಪ್ಪ, ನಿಂಗೆ ಗೊತ್ತಿಲ್ಲ ಏನೋ ವಿಚಾರ?
ಏನಕ್ಕ ನೀವು ಹೇಳಕತ್ತಿರೋದು? ನಮ್ಮ ಭಾವ ಹಂಗಾರೆ ಎಲ್ಲ ಮಾಡ್ಬಿಟ್ಟು ನಮ್ಮ ಮನೆ ಜಮೀನೆಲ್ಲನೂ? ಅಯ್ಯೋ, ನಮ್ಮ ಅಕ್ಕ ಒಂದು ವಿಚಾರನೂ ಹೇಳಿಲ್ವಲ್ಲ ಇದ್ರ ಬಗ್ಗೆ. ವಾ, ರಾಧನ ಕರ್ಕೊಂಡೋಗಿ ನನ್ನ ತಂಗಿ ಮನೆಗೆ ಬಿಟ್ಟಾಗ್ಲೇ, ನಮ್ಮ ಅಕ್ಕನ ಮನೆಗೆ ಬಿಟ್ಟಾಗ್ಲೇ ನಂಗೆ ಗೊತ್ತಾಗಿದ್ದು. ಎಲ್ಲೋ ಈ ಬಿಟ್ಟು ಬಂದು ಹೋಗೋಳೆ, ಸುಮ್ಮನೆ ಬಿಟ್ಟೋಗಿರ್ಬೇಕು ಅಂತ ತಿಳ್ಕೊಂಡೆ ನಾನು. ಎಲ್ಲ ಮಾರಕ ಹೋಗಿರೋದು.
ಹೆಕ್ರು ನನ್ ಮಗ ಅಂದ್ರೆ ಇವನೇ ಅನ್ಸುತ್ತೆ. ಅವಳು ಹೇಳಿದ ಮಾತ ಕೇಳ್ಕೊಂಡು ನಿಂತಾನೆ. ಬೇರೆ ಯಾರು ಆಗಿದ್ರ ಹಾ ಕೋರ್ಟಲ್ಲಿ ಹೆಂಗ ಡಾಕ್ಟ್ರು ಬರ್ತಾರ ಅಂತ ಕೇಳ್ತಿದ್ರು. ಪಕ್ರು ನನ್ ಮಗ ಬೇರೆ ಏನೋ ಮಾತಾಡ್ಕೊಂಡು ಕಳ್ಸುವಂಗ ಅವಳೆ ಕಳ್ಸ್ಲಿ ಮೊದ್ಲು.
ನಾನಿದ್ದುವೆ ನಮ್ಮ ಅಕ್ಕ ರೊಕ್ಕಿಲ್ದಂಗಿರೋದ? ನಾನು ಹೋಗಿ ಫಸ್ಟ್ ವಿಚಾರಿಸ್ತೀನಿ ಬಿಡಕೋ, ಹೋಗ್ತೀನಿ ಕಣಕೋ, ನಂಗೆ ಟೈಮ್ ಆಯ್ತು.
ಹ್ಞೂ ಸರಿ ಕಣಪ್ಪ, ಆಯ್ತು, ಹೋಗು ಹೋಗು.
ಅಲ್ಲ ಕಣೆ ಜಯಮ್ಮಕ್ಕ, ಪೆಕ್ರು ನನ್ ಮಗಂಗ ಲಾಯರ್ ಯಾಕ ಡಾಕ್ಟ್ರು ಬರ್ತಾರ, ಲಾಯರ್ ತಕಂತ ಅಂದಿದ್ದು ಅಷ್ಟು ಅರ್ಥ ಆಗ್ಲಿಲ್ಲ ಏನ? ಹಾ, ಅಲ್ಲೇ ಮ್ಯಾಲೆ ಹಾಕ್ಬಿಟ್ಟವ್ರೆ ನ್ಯಾಯಾಧೀಶರು ಬಳ್ಳಾರಿ ಅಂತೇಳಿ, ನ್ಯಾಯಾಲಯ ಬಳ್ಳಾರಿ ಅಂತೇಳಿ. ಅಷ್ಟು ಗೊತ್ತಾಗಿಲ್ಲ ಏನ? ಹಾ, ಇಲ್ಲ ಹೆಂಗ್ ಡಾಕ್ಟ್ರು ಬರ್ತಾರ, ಇಲ್ಲ ಹೆಂಗ್ ಕೆಮ್ಮು ನೆಗಡಿಗೆ ತೋರಿಸ್ತಾರ ಅಂತೇಳಿ ನೀನೇನ್ ರೈಲ್ ಎತ್ತಿಸ್ಬಿಟ್ಟೆ ಅವ್ನು ಏರಿಸ್ಕೊಂಡು ಕುಂತ್ಕೊಂಡ್ಬಿಟ್ಟವನಲ್ಲ.
ಅಯ್ಯೋ ಲಕ್ಷ್ಮಿ, ಅವ್ನು ನೋಡಕತ್ತಿಲ್ಲ, ಎಲ್ಲೋದ್ರು ಎಲ್ಬಿಟ್ರು ಅಂತೇಳಿ ಗೊತ್ತಾಗಿಲ್ಲ. ನಡಿ ಫಸ್ಟ್ ಒಳಗೆ ಕೊಡೋಮ, ಆಮ್ಯಾಗ ಬೇಕಾದ್ರೆ ಮುಂದೆ ಮಾತಾಡಿದ್ರಾಯ್ತು, ಬಾರೇ.
ಸರಿ ಸರಿ, ನಡಿಯ ನಮ್ಮ ತಾಯಿ. ಏನ್ ಒಳ್ಳೆ ದೊಡ್ಡ ಟ್ರೈನ್ ಎತ್ತಿಸಿ, ನಡಿ ನಡಿ.
ಅಲ್ಲ, ಅವ್ರು ಅಂದಿದ್ದೇನ ಇದು ಲಾಯರ್ದಲ್ಲ, ಕೆ ಅಮ್ಮನ ಅಂಗಡಿಗೆ ತೋರ್ಸಕ್ ಬಂದೀನಿ ಅಂತ ತಾನೇ ಜಯಮ್ಮಕ್ಕ ಅಂದಿದ್ದು? ಇಲ್ಲ, ಇವರಿಬ್ರು ಎದಕ್ಕೋ ಬಂದು ನನ್ನ ಜೊತೆ ಸುಳ್ಳು ಹೇಳೋರ. ಎಲ್ಲೋದ್ರು ಇವ್ರು ಐತಿ, ಇವ್ರು ಫಾಲೋ ಮಾಡ್ಕೊಂಡು ಹೋಯ್ತೀನಿ.
ಅಲ್ಲ, ಇವ್ರಿಬ್ರು ನನ್ನೇ ಅಮ್ಮರ್ಸ್ಬಿಟ್ಟು ಒಳಗೆ ಹೋದ್ರು ಇಲ್ಲ ಹೊರಕ್ಕೆ ಎದ್ಬಿಟ್ರು, ಎಲ್ಲಿಗೆ ಹೋದ್ರು ಅನ್ನೋದೇ ಅರ್ಥ ಆಗತ್ತಿಲ್ಲಲ್ಲ. ಇವಾಗ ಒಳಗೆ ಹುಡಿಕೊಂಡು ಕುತ್ಕೊಂಡ್ರೆ ಇವ್ರು ಹೊರಗಿದ್ರೆ ಎಸ್ಕೇಪ್ ಆಗೋಯ್ತಾರೆ, ಈಗ ಹೊರಗಡೆ ನೋಡ್ಕೊಂಡು ಕುತ್ಕೊಂಡ್ರೆ ಒಳಗಿದ್ರೆ ಹೊರಗೆ ಬಂದು ಹೋಗ್ಬಿಡ್ತಾರ. ಏನ್ ಮಾಡೋದು? ಎದಕ್ ಬಂದಿರ್ಬೋದು ಇಲ್ಲಿಗೆ ಇವರು?
ಹಾಯ್ ಹ್ಯಾಂಡ್ಸಮ್, ಏನು ಅಲ್ಲಿ ಬಿಟ್ಟು ಬಂದ್ಬಿಡೋದ ನೀನು?
ಇದೊಂದು ಪ್ರಕಾರ ಮುಂಡದು. ಲಾಯರು ರೊಕ್ಕಿಟ್ಟವಳೆ ಅಂತೇಳಿ ಮದುವೆ ಆದ್ರೆ ಏನೊಳೆ ಮುಖ ಸಿಂಡ್ರಿಸುತ್ತೆ ಯಾವಾಗ್ಲೂ.
What is this baby telling not why?
English ಅರ್ಧಂಬರ್ಧ ಬರ್ತಾವ, ಇಂಗ್ಲೀಷ್ ಮಾತಾಡೋದು ಮಾತ್ರ ಬಿಡಕ್ಕಿಲ್ಲ. ಏನು ಮಾತಾಡ್ತಾಳೆ ಇಂಗ್ಲೀಷಲ್ಲಿ, ಟ್ರೈನ್ ಹತ್ತಿಸ್ಬಿಡ್ತಾಳ ತಗ. ನನ್ನ ಜನ್ಮಕ್ಕ ಇಂಥವಳು ಯಾಕಾರು ಮದುವೆ ಆದ್ನ ಅನ್ನಂಗೆ ಆಗೈತಿ. ನಮ್ಮ ಅಕ್ಕಂಗೂ ಹೇಳ್ದಂಗ ಯಾರಿಗೂ ಹೇಳ್ದಂಗ, ಹಾಂ ಬಳ್ಳಾರಿಯಾಗಿ ಇರ್ಸ್ಕೊಂಡಿನಿ ಅಂತ ಗೊತ್ತಾಗ್ಬಿಟ್ರೆ ಬಿಡ್ತಾರ ನನ್ನ?
ಹೋಯ್, ಏನೋ ಮಾತಾಡ್ತಿದ್ಯಾ? ಆ ಕಡೆ ತಿರ್ಕೊಂಡು ಒಬ್ಬೊಬ್ಬನೇ ಬೈತಿದ್ಯಲ್ಲ, ಏನೋ ಮಾತಾಡ್ತಿರೋದು ನೀನು? ಏನೋ?
ಏನಿಲ್ಲ ಬೇಬಿ, ಕಣ್ಣ ಮುಚ್ಚಲೆ ಆಗೋಣ ಅಂತೇಳಿ ನಾನು ಅದಕ್ಕೆ ಇಲ್ಲಿ ಬಂದು ಅವಸ್ಕೊಂಡೆ, ನೀನು ನನ್ನ ಹುಡುಕ್ತೀಯ ಇಲ್ವೋ ಅಂತೇಳಿ. ಅದಕ್ಕೆ ನೋಡು ಹೆಂಗ್ ಬಂದು ಹುಡುಕ್ಬಿಟ್ಟೆ ನನ್ನ ಪ್ರಂಜಿ ನೀನು.
ಹೌದೇನೋ ಪ್ರಭಾಕರ್? ಹೌದಾ? ನಂಗಂತೂ ಗೊತ್ತೇ ಆಗಲಿಲ್ಲ ನೋಡು. ನಾನು ತುಂಬ ಹ್ಯಾಂಡ್ಸಮ್ ಆಗಿದ್ದೀನಲ್ಲ, ಅಂದರೆ ಹ್ಯಾಂಡ್ಸಮ್ ಅನ್ನೋದೇ ಬರುತ್ತೆ, ಬ್ಯೂಟಿಫುಲ್ ಲೇಡಿ ಅಲ್ಲ ನಾನು, ಎಷ್ಟು ಚೆನ್ನಾಗಿದ್ದೀನಲ್ಲ ನಾನು. ಲಾಯರ್ ಅಂದರೆ ನನ್ನ ಥರ ಇರಬೇಕಪ್ಪ, ಎಲ್ಲರೂ ಅದೇ ಥರ ಅಂತಿರ್ತಾರೆ. ಬೆಳಗ್ಗೆ ಬೆಳಗ್ಗೆ ಹೊತ್ತು ಈ ದರಿದ್ರ ನೋಡ್ಕೊಂಡು ಹೋಗ್ಬಿಟ್ರೆ ನಂಗೆ ತಿಂದ ಅನ್ನನೂ ವರ್ಗಲ್ಲ. ಇವಳು ಲಾಯರ್ ಮಾಡೋದು ಯಪ್ಪ, ಸುಮಾರು ಸಾರಿ ಲಾಯರ್ ಜಡ್ಜೆ ಬೈದ್ಬಿಟ್ಟಿದ್ದಾರೆ, ನೀನು ಯಾವ ಲಾ ಓದಿದ್ಯಾ ಹೋಗಮ್ಮ ಅಂತೇಳಿ. ಅಷ್ಟು ಕಚ್ಚಡವಾಗಿ ಮಾಡ್ತಾಳೆ ಲಾಯರ್ ಕೆಲಸನ. ಹಾಯ್ ಕೋಕಿಲ, ಏನೇ ನೋಡಿದ್ರು ನೋಡ್ದಿರೋ ಥರ ಹೋಗ್ತಿದ್ಯಾ? ಏನಾಗಿದೆ ನಿನಗೆ? ಏನಕ್ಕೆ ಲಾಯರಲ್ಲಿ ನನ್ನ ಹತ್ರ ನಿನ್ಗೆ ಗೆಲ್ಲಕ್ಕಾಗಲ್ಲ ಅಂತನಾ? ಹ್ಞೂ, ನನ್ನ ಥರ ವಾದ ಮಾಡಿ ನಿನ್ಗೆ ಗೆಲ್ಲಕ್ಕಾಗಲ್ಲ ಅಂತೇಳಿ ಮುಖ ಸಿಂಡ್ರಿಸ್ಕೊಂಡು ಹೋಗ್ತೀಯಲ್ಲ. ಆದರೂ ನನ್ನ ಥರ ಬ್ಯೂಟಿ ಇದ್ದರೆ ಎಲ್ಲಾದರೂ ಗೆಲ್ತೀಯ ಕಣೆ. ನಿನ್ ಥರ ಎರಡು ಜಡೆ ಹಿಂಗೆ ಮೇಲಕ್ಕೆ ಹಾಕ್ಕೊಂಡು ಒಳ್ಳೆ ಕೆಪ್ರಿ ಇದ್ದಂಗಿದ್ರೆ ಯಾರು ಗೆಲ್ತಾರೆ ಹೇಳು? ಏಯ್, ಒಂದು ಕೇಸು ಗೆದ್ದಿಲ್ಲ, ಇಲ್ದರದೆಲ್ಲ ಮಾತಾಡಕ್ಕೆ ಹೋಗ್ಬೇಡ ನೀನು. ಮುಚ್ಕೊಂಡು ನಿಂತೀಯಲ್ಲ, ನಿಂತ್ಕೊಂಡು ಮಾತಾಡೋದು ಯಾರ ಹತ್ರ ಮಾತಾಡಕತ್ತಿ? ನಂದೇನು ಮಾತಾಡ್ತಿ? ಲಾಯರು ಲಾಯರ್ ಆಗು ಇರ್ತೀನಿ, ಹೊರಗಡೆ ಬಂದಾಗ ಏನು ಮಾತಾಡ್ಬೇಕು ಅದ್ರ ಕಡಕ್ಕಾಗಿ ಮಾತಾಡ್ತೀನಿ. ಏನು ಹೇಳು? ಉತ್ತರ ಕರ್ನಾಟಕ ಮಂದಿ, ಬಳ್ಳಾರಿ ಮಂದಿ ಅದ್ರಾಗುವ ಹೆಂಗೆ ಮಾತಾಡ್ತೀವಿ ಅಂತ ಗೊತ್ತೈತಾನ? ಸುಮ್ಕ ನಿಂದ ಎಷ್ಟೈತಿ ನೀನು ತೊಳ್ಕೊಂಡು ಕುತ್ಕೊಂಡ್ರೆ ಭಾಳ ಚಂದ ಇರ್ತಾವ. ಅಯ್ಯೋ ಬಿಡೆ, ಯಾರು ಏನು ಮಾಡೋಕ್ಕಾಗಲ್ಲ. ನಾನು ಕೊನೆವರೆಗೂ ವಾದ ಮಾಡೇ ಮಾಡ್ತೀನಿ. ಲಾಸ್ಟ್ ಟೈಮಲ್ಲಿ ನಿನ್ಗೆ ಮಾಡಿಬಿಡ್ತಾರೆ ಯಾರೋ ಜಡ್ಜು. ಜಡ್ಜುಗೆ ನೀನಂದರೆ ತುಂಬ ಇಷ್ಟ ಅಲ್ಲ, ಅದಕ್ಕೆ. ಏಯ್, ಮುಚ್ಕೊಂಡು ನಿಂತ್ಕೊಂಡು ಮಾತಾಡು, ಭಾಳ ಮಾತಾಡೋಕೆ ಹೋಗ್ಬೇಡ. ಜಡ್ಜಿಗೆ ನೀನಂದ್ರೆ ಇಷ್ಟ ನಾನಂದ್ರೆ ಇಷ್ಟ ಅಂತಲ್ಲ, ಯಾರು ವಾದ ಚೆನ್ನಾಗಿ ಮಾಡಿರ್ತಾರೆ, ಯಾರು ಕ್ಲೈಂಟ್ ಬಗ್ಗೆ ಅವ್ರ ಕ್ಲೈಂಟ್ ಬಗ್ಗೆ ಯಾರು ಮಾತಾಡಿರ್ತಾರೆ ಅವ್ರ ಕಂಡ್ರೆ ಅವರು ನ್ಯಾಯ ತೀರ್ಮಾನದ ಮೇಲೆ ಕೊಡೋದು. ನೀನು ಅವ್ರ ಕಂಡ್ರೆ ಇಷ್ಟ, ಅವಳು ಚಂದವಳೆ, ನೀನು ಚಂದಿದ್ದಿ, ಹಿಂಗಲ್ಲ ಕಣೆ. ಕ್ಲೈಂಟ್ ಮೇಲೆ ಡಿಪೆಂಡ್ ಆಗ್ತವೆ, ಮತ್ತೆ ವಾದದ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಯಾವ ಸಾಕ್ಷಿ ಕಂಡಿಡಿದಿರ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀನೇನೇ ಮಾತಾಡೋದು ಹೋಗಿ, ಬಂದು ಬಂದು ನಿನ್ನ ಹತ್ರ ಮಾತಾಡ್ಕೊಂಡು ಜಗಳ ಮಾಡ್ಕೊಳ್ಳೋದು ನನಗೇನೈತಿ? ಅಯ್ಯೋ ಸರಿ ಬಿಡ ನಮ್ಮಮ್ಮ ತಾಯಿ, ಯಾಕೆ ಹಿಂಗೆ ಆಡ್ತೀಯ? ನನ್ನ ಹತ್ರ ಗೆಲ್ಲಕ್ಕೂ ಆಗಲ್ಲ ಬಿಡೋಕ್ಕೂ ಆಗಲ್ಲ ನೀನು. ನೀನು ನೀನು ನನ್ನ ಹತ್ರ ಗೆಲ್ಲಕ್ಕಾಗಲ್ಲ ಬಿಡೋಕ್ಕಾಗಲ್ಲ, ನೀನು ಗೆಲ್ಲಕ್ಕಾಗದೇ ಇರೋದು ನನ್ನ ಹತ್ರ ಮಾತಾಡಬೇಡ ನೀನು. ನೀನು ಎಷ್ಟು ಗೆದ್ದಿದ್ಯಾ, ಎಷ್ಟು ಕೇಸ್ ಗೆದ್ದಿದ್ಯಾ, ಎಷ್ಟು ಕೇಸ್ ದಬ್ಬಕೊಂಡಿದ್ಯಾ ಪ್ರತಿಯೊಂದು ಗೊತ್ತಿದೆ ನನಗೆ. ಹೇಳ್ದಾರದೆಲ್ಲ ಮಾತಾಡೋಕೆ ಹೋಗ್ಬೇಡ ಹೋಗಿ. ನಾಯಿಗಳ ಹತ್ರ ಮಾತಾಡಿ ನನಗೇನಾಗಬೇಕಾಗಿದೆ? ಫಸ್ಟು ನನ್ನ ಜೀವನ ನೋಡ್ಕೊಳ್ಳೋದು ಒಳ್ಳೇದು.
ವಾವ್ ವಾವ್ ಬೇಬಿ, ಎಷ್ಟು ಚಂದ ಮಾತಾಡ್ತೀನಿ ನೋಡು. ಯಾರದು? ಯಾರ ಹುಡುಗಿ?
ಅಯ್ಯೋ ಪ್ರಭಾಕರ, ಅವಳ ಹೆಸರು ಕೋಕಿಲ ಅಂತೇಳಿ ಎಷ್ಟು ವಾದ ಮಾಡ್ತಾಳೆ ಗೊತ್ತಾ? ಹಾಂ, ಅವಳು ಕೊನೆಯವರೆಗೂ ನಾನೇ ಇರ್ತೀನಿ ಲೀಡಲ್ಲಿ. ಅವಯ್ಯ ಇವಳು ನೋಡಿದ ತಕ್ಷಣನೇ ಇವಳಿಗೆ ಇದು ಮಾಡಿಬಿಡ್ತಾನೆ ಗೊತ್ತಾ ಅವನು ಜಡ್ಜು. ಇಲ್ಲ ಅಂದಿದ್ರೆ ನಾನೇ ಮುಂದೆ ಬರ್ತಿದ್ದೆ. ಇವಳು ಈ ಥರ ಆಡೋದಕ್ಕೇ ಮುಂದೆ ಬರೋದು, ಇಲ್ಲ ಅಂದಿದ್ರೆ ನಾನೇ ಫಸ್ಟು.
ಅಯ್ಯೋ, ನಿನ್ ಥರ ಅಪ್ಸರ ಮುಂದೆ ಯಾರು ತಾನೇ ಚೆನ್ನಾಗಿರ್ತಾರೆ ಬಿಡು ಬ್ಯೂಟಿ. ಅದಕ್ಕೆ ಎಲ್ಲ ನಾನು ಬಳ್ಳಾರಿಗೆ ಬಂದು ಮದುವೆ ಆಗಿರೋದು ನಿನ್ನ.
ಹ್ಞೂ ಸರಿ ನಡಿಯಪ್ಪ, ನೀನು ನನಗೆ ದೋಸೆನೋ ಇಡ್ಲಿನೋ ಕೊಡಿಸ್ಬಿಡು, ನಾನು ನಾಷ್ಟ ಮಾಡಿಕೊಂಡು ಅದೇನು ನಂದು ಯಾರು ಕ್ಲೈಂಟ್ ಬರ್ತಾರೆ ನೋಡ್ತೀನಿ ಇವತ್ತು, ಸರಿನಾ?
ಹ್ಞೂ ಸರಿ ಸರಿ ಬಾಬಾ.
ಓ ಲಕ್ಷ್ಮಿ ಅವರೇ, ನೀವೇನು ಬಂದ್ಬಿಟ್ಟಿದ್ದೀರಾ ಇಲ್ಲಿ?
ಅಯ್ಯೋ ಇನ್ನೇನಿರುತ್ತೆ ಮೇಡಮ್, ಕೋರ್ಟ್ಗ ಹೆಣ್ಮಕ್ಳು ಯಾಕೆ ಬರ್ತಾರ? ನ್ಯಾಯ ಸಿಗ್ಲಿ ಅಂತ ಬರ್ತಾರ. ನಿಮ್ಮ ಹತ್ರ ಬಂದು ಕ್ಲೈಂಟ್ ಆಗಿದ್ರ ನೀವು ಲಾಯರ್ ಹತ್ರ ಹೋಗಿ, ನೀವೇ ಲಾಯರು, ನೀವು ಹೋಗಿ ಅಲ್ಲಿ ಎಲ್ಲಪ್ಪ ಜಡ್ಜ್ ಹತ್ರ ವಾದ ಮಾಡ್ತೀರಾ, ನಿಮ್ಮ ಕ್ಲೈಂಟ್ಕ ಒಳ್ಳೇದು ಮಾಡ್ತೀರಾ ಅನ್ನೋ ಭರವಸೆ ಮೇಲೆ ಬಂದೀವಿ ಮೇಡಮ್.
ಅಯ್ಯೋ ಆದರೆ ಬಿಡಿ ಲಕ್ಷ್ಮಿ ಅವರೇ, ನೀವೇನು ಈ ಥರ ತೊದಲಿಸ್ಕೊಂಡು ಮಾತಾಡ್ತೀರಾ, ಚೆನ್ನಾಗಿ ಮಾತಾಡ್ತೀರಾ, ಇವತ್ತೇನು ಇಷ್ಟೊಂದು ತೊದಲಿಸ್ತಿದ್ದೀರಾ?
ಏನು ಹೇಳಿ ಮೇಡಮ್, ಇವರು ನಮ್ಮ ಜಯಮ್ಮಕ್ಕ ಅಂತೇಳಿ, ಅಂದ್ರೆ ನಮ್ಮ ಅತ್ತಿಗೆ, ನಮ್ಮ ಅಣ್ಣನ ಹೆಂಡ್ತಿ, ಅಂದ್ರೆ ನಮ್ಮ ಬಾವ, ವಾರ ವಾರಗಿತ್ತಿರು, ಅಣ್ಣನ ಹೆಂಡ್ತಿ ಅಲ್ಲ, ವಾರ ವಾರಗಿತ್ತಿರು, ನಮ್ಮ ಬಾವು ಹೆಂಡ್ತಿ ಇವಳು. ಇವ್ರಿಗೆ ಏನಾಗ್ಬಿಟ್ಟಿದೆ ಅಂದ್ರೆ ಇವ್ರ ಗಂಡ ಇನ್ನೊಂದು ಮದುವೆ ಮಾಡ್ಕೊಂತಿದ್ದಾರೆ ಈಗ. ಕಾನೂನು ಪ್ರಕಾರ ತಪ್ಪು ಅಲ್ಲ ಮೇಡಮ್, ಒಬ್ಬ ಹೆಂಡತಿ ಇರ್ಬೇಕಾದ್ರೇನೆ ಇನ್ನೊಂದು ಮದುವೆ ಆಗೋದು ತಪ್ಪು ತಾನೆ. ಅದ್ರಲ್ಲಿ ಬೇರೆ ಗ್ರ್ಯಾಂಡಾಗಿ ಮದುವೆ ಮಾಡಬೇಕು ಹಾಗೆ ಹೀಗೆ ಅಂತ ತಿಳ್ಕೊಂಡಿದ್ದಾರೆ. ಅದಕ್ಕೆ ಇವ್ರ ಮಕ್ಳಿಗೆ ಮುಂದೆ ಹಕ್ಕು ಪ್ರತಿಯೊಂದು ಸಿಗುತ್ತೆ ಅಲ್ವಾ, ಯಾವ ಥರ ತಗೋಬೇಕು, ಯಾವ ಥರ ಪ್ರೊಸೆಸರ್ ಇದೆ, ಪ್ರತಿಯೊಂದನ್ನು ತಿಳ್ಕೊಂಡು ಹೋಗೋಣ ಅಂತೇಳಿ ಬಂದೆ ಮೇಡಮ್.
ಯಾರೀ ಹಿರಿ ಹೆಂಡ್ತಿ ಇರ್ಬೇಕಾದ್ರೇನೆ ಕಿರಿ ಹೆಂಡ್ತಿ ಮದುವೆ ಆಗ್ತಿರೋದು? ಯಾರು ಮದುವೆ ಆಗ್ತಾರೆ? ಏನೋ ಮಕ್ಕಳಿಲ್ಲ ಏನಿಲ್ಲ ಆದ್ರೂ ಮದುವೆ ಆಗಬಾರ್ದು. ಮಕ್ಕಳಿಲ್ಲ ಅಂದ್ರೂ ಏನಕ್ಕಂದ್ರೆ ಮಕ್ಕಳು ಒಂದೇ ಅಲ್ಲ, ಗಂಡ ಹೆಂಡ್ತಿ ಅಂತ ಅಂದಮೇಲೆ ಏನೇ ಆದ್ರೂ ಹಿರಿ ಹೆಂಡ್ತಿನ ಬಿಟ್ಕೊಡ್ಬಾರ್ದು ಗಂಡ. ಹೆಂಗ್ರಿ ಬಿಟ್ಕೊಡ್ತಾರೆ ಮೊದಲನೇ ಹೆಂಡ್ತಿನ? ಇವಾಗ ನೀವು ಕೇಸ್ ಹಾಕಿ ಹೋಗಿ, ನಾವು ನೋಟಿಸ್ ಕಳಿಸ್ತೀವಿ, ಇಬ್ಬರು ಬಂದು ಕೋರ್ಟಲ್ಲಿ ನ್ಯಾಯ ತೀರ್ಮಾನ ಮಾಡ್ತೀವಿ, ನಾವು ಮಾತಾಡ್ತೀವಿ, ಇಬ್ಬರೂ ಆದಷ್ಟು ಚೆನ್ನಾಗಿ ಮಾತಾಡಿ ನಿಮ್ಮ ನಿಮ್ಮ ನ್ಯಾಯನ ನೀವೇ ಕಂಡ್ಕೊಬೇಕು. ನಾವು ಅರ್ಧ ಸಪೋರ್ಟ್ ಮಾಡ್ತೀವಿ, ಎಲ್ಲನೂ ನಾವೇ ಮಾತಾಡೋಕ್ಕಾಗಲ್ಲ, ನಿಮ್ಮ ಹತ್ರನೂ ಮಾತಾಡ್ತಾರೆ. ಏನೇನು ಮಾತಾಡಬೇಕು, ಏನೇನು ಬಿಡಬೇಕು, ಏನು ಪ್ರೊಸೀಜರ್ ಇರುತ್ತೆ, ಯಾವ ಮಾತಾಡಬೇಕು, ಯಾವ ಮಾತು ಬಳಸಬಾರ್ದಲ್ಲಿ ಪ್ರತಿಯೊಂದನ್ನು ಹೇಳ್ಕೊಡ್ತೀನಿ ನಾನು, ಸರಿನಾ? ಬಂದು ನಾನು ಕೇಸ್ ಹಾಕ್ತೀನಿ, ನಾನು ಕೇಸ್ ರಿಜಿಸ್ಟರ್ ಮಾಡ್ಕೊತೀನಿ ನಾನು. ತುಂಬ ಬರೆಯೋದಿರುತ್ತೆ, ನಾನು ಫೋನ್ ಮಾಡ್ತೀನಿ ಲಕ್ಷ್ಮಿ ಅವರೇ. ನೀವು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡಿ, ನಾನು ಸ್ವಲ್ಪ ಹೊರಗಡೆಯಿಂದ ಟೆನ್ಷನಾಗಿ ಬಂದಿದ್ದೀನಿ ಈಗ ತಾನೇ. ಒಂದೆರಡು ನಿಮಿಷ ಫೋನ್ ಹಚ್ತೀನಿ, ಹೊರಗಡೆ ವೆಯ್ಟ್ ಮಾಡ್ತೀರಾ?
ಹ್ಞೂ ಸರಿ ಮೇಡಮ್, ಆಯಿತು, ನೀವು ಫೋನ್ ಹಚ್ಚಿ. ನಾನು ಬೇಕಾದ್ರೆ ಮನೆ ಹತ್ರ ಹೋಗ್ಬೋದಾ ಮೇಡಮ್? ಬೇಕಾದ್ರೆ ಫೋನ್ ಮಾಡಿ ಏನೇನು ಡೀಟೇಲು ಇವ್ರ ಮನೆ ಹತ್ರನೇ ಕುತ್ಕೊಂಡು ಹೇಳ್ತೀವಿ. ಇವ್ರ ಅಣ್ಣ ಅತ್ತಿಗೆ ಎಲ್ಲರೂ ಇರ್ತಾರೆ, ಅವ್ರ ಮುಂದೆನೇ ಹೇಳ್ತೀವಿ ಮೇಡಮ್ ಏನೇನಾಗಿದೆ ಏನೇನಿಲ್ಲ ಅಂತೇಳಿ.
ಮೇಡಮ್, ನನ್ನ ಮಕ್ಳಿಗೆ ಬರುತ್ತಲ್ಲ ಮೇಡಮ್ ಆಸ್ತಿ ಎಲ್ಲ, ಅಯ್ಯಪ್ಪ ಅವಳ ಹೆಸ್ರು ಮಾಡಬೇಕು ಅಂತ ಕುಂತಿದ್ದಾರೆ, ನಿನ್ನ ಮಕ್ಳಿಗೂ ಕೊಡಲ್ಲ ನಿನಗೂ ಕೊಡಲ್ಲ ಅಂತೇಳಿ ಈಚೆಗೆ ಹಾಕಿದ್ದಾರೆ ಮೇಡಮ್. ಏನಕ್ಕೆ ಕೊಡಲ್ಲ, ಏನು ಕೊಡಲ್ಲ ಅಂತ ಹೇಳ್ತಿರೋದು? 16 ವರ್ಷ ನೀವು ದುಡ್ದಿದ್ದೀರಲ್ಲ, ಅದನ್ನ ಯಾರು ಕೊಡ್ತಾರೆ? ಹಾಂ, ಆ ಹುಡುಗರನ್ನ ಕಟ್ಕೊಂಡು ಹೊರಗಡೆ ಕಷ್ಟಪಡಬೇಕು ಅಂದರೆ ಎಷ್ಟಾಗಿರುತ್ತೆ ಗೊತ್ತಾ? ಏನು ಇಲ್ಲ ಅಂದರೆ ಬಿಡಪ್ಪ, ಅವ್ರ ಹತ್ರನೇ ಏನು ಇಲ್ಲ ಅಂತ ತಿಳ್ಕೊಬೋದು, ಕಷ್ಟಪಟ್ಟು ಸಾಕೋಣ ಅಂತೇಳಿ. ಇರೋದನ್ನ ಎದಕ್ಕಮ್ಮ ಬಿಡ್ತೀಯಾ? ಹಾಂ, ಅವ್ರ ತಂದೆ ತಾಯಿನೂ ಇದಕ್ಕೆ ಕೇಸ್ ಹಾಕಿದ್ರೆ ನಾವು ಒಂದ್ಸರಿ ಅವರು ಅಪರಾಧಿ ಆಗ್ತಾರೆ. ಯಾರು ಮದುವೆ ಮಾಡ್ತಿದ್ದಾರೆ ಅವರೆಲ್ಲ ಅಪರಾಧಿ ಆಗ್ತಾರೆ. ನೀವು ಇದ್ರ ಬಗ್ಗೆ ಚಿಂತೆ ಮಾಡಬೇಡಿ, ನಾವು ನಾಳೆ ನೋಟಿಸ್ ಕಳಿಸ್ತೀವಿ. ಇವತ್ತೆಲ್ಲ ಬರ್ದು ಪೊಲೀಸರ ಹತ್ರ ವೆರಿಫಿಕೇಷನ್ ಮಾಡಿಸ್ಕೊಂಡು, ಯಾವುದೇ ಆದರೂ ಅಷ್ಟೇ, ನಾವು ನಮ್ದೊಂದೇ ಆಗಲ್ಲ, ಪೊಲೀಸರ ಹತ್ರನೂ ಪೊಲೀಸ್ ಸಹಾಯನೂ ಬೇಕಾಗುತ್ತೆ ಇದಕ್ಕೆ. ಪೊಲೀಸರ ಹತ್ರ ವೆರಿಫಿಕೇಷನ್ ಮಾಡಿಕೊಂಡು ಆಮೇಲೆ ನೋಟಿಸ್ ಕಳಿಸಿ ಆಮೇಲೆ ನಿಮ್ಮ ಹತ್ರ ಬರ್ತಾ ಹೋಗು, ಸರಿನಾ? ನಿಮಗೂ ಬರುತ್ತೆ, ಅವ್ರಿಗೂ ಬರುತ್ತೆ. ನಾವು ಯಾವತ್ತು ಕೋರ್ಟ್ಗೆ ಹಾಜರಾಗ ಕೇಳ್ತೀವಿ, ಇಬ್ಬರು ಬರಬೇಕು, ಇಬ್ರಿಗೂ ನೋಟಿಸ್ ಬಂದಿರುತ್ತೆ, ಸರಿನಾ ಮೇಡಮ್? ಸರಿ ಮೇಡಮ್, ಆಯಿತು. ಅದೇ ನಂಬಿಕೆ ಮೇಲೆ ಕೋರ್ಟಿಗೆ ಬಂದೀವಿ, ನೀವೇ ನಮ್ಮ ನ್ಯಾಯ ತೀರ್ಮಾನ ಮಾಡ್ಕೊಡ್ಬೇಕು ಮೇಡಮ್. ನಾನು ಮಾಡ್ಕೊಡ್ತೀನಿ ಬಿಡಿ ಮೇಡಮ್. ಎಲ್ಲರೂ ಹೆಣ್ಮಕ್ಳು ಒಂದೇ ಅನ್ನೋದಕ್ಕೆ ನಾನು ಇಲ್ಲಿ ಧ್ವಜ ಹಾಕಿರೋದು ಏನು ಕೇಳಿ. ನೀವು ನೋಡಿ ಇಲ್ಲಿ ಮೇಲೆ ಎಷ್ಟು ಜನ ವೀರ ವನಿತೆಯರು, ವೀರರು ನಮ್ಮ ದೇಶಕ್ಕೋಸ್ಕರ ಎಷ್ಟು ಪ್ರಾಣ ತ್ಯಾಗ ಮಾಡಿದ್ದಾರೆ ಗೊತ್ತಾ? ಅದಕ್ಕೋಸ್ಕರ ನಾನು ನೆನಪಾಗಿರಲಿ ಅಂತೇಳಿ ಪ್ರತಿಯೊಂದು ಹೆಣ್ಮಕ್ಳು ಯಾರಿಗೆ ಯಾವ ಗಂಡು ಮಕ್ಳಿಗಿಂತನೂ ಕೇಳಿಲ್ಲ ಅನ್ನೋದಕ್ಕೋಸ್ಕರ ನನ್ನ ರೂಮಲ್ಲಿ ಎಲ್ಲ ರೂಮಲ್ಲೂ ಹಾಕೊತಾರೆ. ಆದರೆ ನಾನು ಮಾತ್ರ ಪಾಸಿಟಿವ್ ಆಗಿ ನಮ್ಮ ಇಂಡಿಯಾ ಫ್ಲಾಗ್ನ ಹಾಕೊಂಡಿದ್ದೀನಿ, ಭಾರತ ಧ್ವಜ. Thank you madam, ಇದೊಂದು ಒಳ್ಳೆ ಕೆಲಸ ಮಾಡ್ಕೊಟ್ಬಿಡಿ ಮೇಡಮ್. ನಿಮ್ಮ ಕೈ ಮುಗಿದು ಕೇಳ್ಕೊಂತೀನಿ, ನಿಮ್ಗೆ ಚಿರಋಣಿಯಾಗಿರ್ತೀನಿ. ಅಯ್ಯೋ, ಈ ಥರ ದೊಡ್ಡ ದೊಡ್ಡ ಮಾತಾಡಬೇಡಿ ಅಮ್ಮ. ಈಗಿನ ಕಾಲದಲ್ಲಿ ಎಲ್ಲ ಹೆಣ್ಮಕ್ಳಿಗೂ ಒಂದೇ ಸ್ಥಾನ ಸಿಗಬೇಕು, ಅದೊಂದೇ ನನಗೆ ನಮ್ಮ ಅಪ್ಪ ನಮ್ಮಮ್ಮ ಹೇಳ್ಕೊಟ್ಟಿರೋದು. ನಾನು ನನ್ನ ಗೆಳತಿಗೆ ಲಕ್ಷ್ಮಿಗಾದರೂ ಅಷ್ಟೇ, ಅವ್ರ ಗಂಡ ಅವರೆಲ್ಲ ಅವ್ರ ಅತ್ತೆ ಎಲ್ಲ ಅಂಥದಿಂದನೇ ಏ ಅವಳಿಗೆ ಮಾಡಬಾರ್ದು ಬಿಡಬಾರ್ದು ಅಂತ ಇದ್ದಾಗ ಹೆಣ್ಮಕ್ಳಿಗೂ ಸಮಪಾಲು ಹಕ್ಕಿದೆ ಅಂತೇಳಿ, ಮಗನೇ ಅಲ್ಲಿ ಸೊಸೆನೇ ಅಲ್ಲಿ, ಮನೆಗೆ ಸೊಸೆ ಬಂದವಳೆ ಅಂದರೆ ಅವಳಿಗೂ ಸಮಪಾಲು ಹಕ್ಕಿದೆ ಅಂತೇಳಿ ನಾನು ತೀರ್ಮಾನ ಕೊಡಿಸಿ ಅವಳು ಈಗ ಖುಷಿ ಖುಷಿಯಾಗಿದ್ದಾಳೆ. ನೀವು ನಿಮ್ಮ ಜೀವನದಲ್ಲಿ ಖುಷಿಯಾಗಿರ್ತೀರಾ, ಈ ಭರವಸೆ ನಾನು ಕೊಡ್ತೀನಿ. Thank you so much madam.
ಸರಿ ಮೇಡಮ್, ಆಯಿತು, ನಾವಿನ್ನು ಹೊರಡ್ತೀವಿ. ನೀವೇನೋ ಬೇಜಾರಲ್ಲಿ ಇದ್ದೀನಿ ಅಂದ್ರಿ, ನೀವು ಅದೇನು ಮಾಡಿ, ನನಗೆ ಫೋನ್ ಹಚ್ಚಿ ಮೇಡಮ್, ನಾನು ಹೇಳ್ತೀನಿ. ಅದನ್ನ ಪೂರ್ತಿ ಬರ್ದು ಇಬ್ಬರಿಗೂ ಮನೆಗೂ ನೋಟಿಸ್ ಕಳಿಸಿ ಮೇಡಮ್, ಕಳಿಸ್ತೀವಿ ಅಂದ್ರಲ್ಲ.
ಸರಿ ಲಕ್ಷ್ಮಿ ಅವರೇ, ಆಯಿತು. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.